ಓವರ್ ಸ್ಪೀಡ್, ಓವರ್ ಸ್ಮಾರ್ಟ್ ಆದ್ರ ಲಕ್ಷ್ಮಿ ಹೆಬ್ಬಾಳ್ಕರ್ ದಿಲ್ಲಿ ಹೋಗಿ ಕೂಡ ಒಂದು ಪ್ರಕರಣ ಇದ ಹೋಗಿ ಮುಟ್ಟಿದೆ. ಯಾವ ಪ್ರಕರಣ? ಅದೇ ಭಾಗ್ಯಲಕ್ಷ್ಮಿ ಪ್ರಕರಣ. 64,000 ಮೃತ ಕುಟುಂಬಗಳಿಗೆ 2-2 ಸಾವಿರ ಅಂತ ಹೋಗಿದೆ. 24ನೇ ಕಂತಿದು. ಒಟ್ಟಾರೆ ಅಲ್ಲಿ ಆದದ್ದು 79 ಕೋಟಿ. ಇದನ್ನು ಬ್ಯಾಂಕ್ದಿಂದ ವಸೂಲು ಮಾಡ್ತೇವೆ ಅಂತ ಹೇಳ್ತಾರೆ. ಹೇಗೆ ವಸೂಲು ಮಾಡೋರು ನೀವು? ಖರ್ಚಾಗಿ ಹೋಗಿದ್ರೆ ತಪ್ಪು ಯಾರ್ದು? ಆರ್ಥಿಕ ಇಲಾಖೆದ ಅಥವಾ CM ಅವ್ರದ ಅಥವಾ ಎಡವಟ್ಟು ಮಾಡಿಕೊಂಡಂತ ಲಕ್ಷ್ಮೀ ಹೆಬ್ಬಾಳ್ಕರ್ದ? ಇದೇನಾದರೂ ಸ್ಪಷ್ಟೀಕರಣ ಬೇಕಾದರೆ, ಜನರಿಗೆ ನ್ಯಾಯ ಸಿಗಬೇಕಾದ್ರೆ ಅಥವಾ ಜನರಿಗೆ ಈ ದ್ವಂದ್ವ ನೀತಿಯಿಂದ ಹೊರಗೆ ಬರಬೇಕಾದ್ರೆ ಶ್ವೇತಪತ್ರ ಹೊರಡಿಸಬೇಕು. ನೀರಿನ ನೀರಿಗೆ ಹಾಲಿಂದ ಹಾಲೇ ಆಗ್ತದೆ. ಇದನ್ನ ಯಾರು ಹೇಳಿದಾರೆ? MP Jagadish Shettar ಅವರು ಒತ್ತಾಯ ಮಾಡಿದ್ದಾರೆ. ಅನೇಕ BJP ನಾಯಕರು ಕೂಡ ಇನ್ನು ಒತ್ತಾಯ ಮಾಡುವಂಥ ಸ್ಥಿತಿಯಲ್ಲಿದ್ದಾರೆ ಅವರು. ಇದರ ಬಗ್ಗೆ ಹೈಕಮಾಂಡ್ ಗರಂ ಆಗಿದೆ. ನಿಮ್ಮ ನಿಮ್ಮಲ್ಲಿ ಸಮಸ್ಯೆಯನ್ನ ಬಗೆಹರಿಸಿಕೊಂಡು ಬನ್ನಿ ಅಂತ ಅರ್ಥದಲ್ಲಿ 2 ದಿವಸದಿಂದ ಖರ್ಗೆ ಅವರು ಮಾತಾಡಿದ್ದಾರೆ. ಅಂದ್ರೆ ಇದು ಕೂಡ ಒಂದು ಸಮಸ್ಯೆನೇ. CM ಕುರ್ಚಿ ಅಲ್ಲ, CM ಕುರ್ಚಿ ಜಗಳ ನಿನ್ನೆ ಮೊನ್ನೆದಲ್ಲ, ಕಳೆದ 4-5 ತಿಂಗಳಿಂದ ಹರಿತಾನ ಬರ್ತದೆ. ಹರಿದು ಹರಿದು ನೀರಾಗಿ ಅಲ್ಲಿ ದಿಲ್ಲಿಗೆ ಹೋಗಿ ಮುಟ್ಟಿದೆ. ದಿಲ್ಲಿ ಅವ್ರು ಏನು ಹೇಳ್ತಾರೆ, ಇಲ್ಲಿ ನಾವು ಹೇಳುವವರೆಗೆ ನೀವು ಬರ್ತಕ್ಕದ್ದಲ್ಲ ಅಂತ. ಹಾಗಾದ್ರೆ ಇಲ್ಲಿ ರಾಜೀನಾಮೆ ಕೊಡ್ತಾರ ಲಕ್ಷ್ಮೀ ಹೆಬ್ಬಾಳ್ಕರ್? ಇದು ಪ್ರಶ್ನೆ ಇದೆ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಮುಜುಗರ ಉಂಟಾಗಿದೆ. ಅಧಿವೇಶನದ ವೇಳೆಯಲ್ಲಿ, ಬೆಳಗಾವಿ ಅಧಿವೇಶನ ವೇಳೆಯಲ್ಲಿ ಇದು ಎಡವಟ್ಟಾಗಿಬಿಡ್ತು. ಏನೋ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಜಾರ್ಕೋತಿದ್ರು ಲಕ್ಷ್ಮೀ ಹೆಬ್ಬಾಳ್ಕರ್. ಆದ್ರೆ ಏನೋ ಹೇಳಕ್ ಹೋಗಿ ಏನೋ ಆಗಿಬಿಡ್ತು. ಇದು ಸಂಶಯಕ್ಕೆ ಕಾರಣ ಆಗಿದೆ ಎಲ್ಲರಿಗೆ. ಈ ದುಡ್ಡು 79 ಕೋಟಿ ರಿವ್ಯೂ ಏನು ಯೂಟ್ಯೂಬ್ ಚಾನಲ್ ಇದ್ದಾರೆ ಅಲ್ಲಿ ಹೇಳಿದ್ದಾರೆ ಅವರು. ಇಷ್ಟು ದೊಡ್ಡ ಮೊತ್ತದ ಅಮೌಂಟ್ ಎಲ್ಲಿ ಹೋತು? ಇನ್ನು ಖರ್ಗೆ ಅವರು ಗರಂ ಆಗಿದ್ದಾರೆ, CM ಕೂಡ ಗರಂ ಆಗಿದ್ದಾರೆ. ಆರ್ಥಿಕ ಇಲಾಖೆ ಬಟ್ ಮಾಡಿ ತೋರಿಸ್ತೀರಿ ನೀವು, ಜವಾಬ್ದಾರಿ ಅಂತ ಮಂತ್ರಿಗಳೋ ಏನೋ ಅನ್ನುವಂಥ ಅರ್ಥದಲ್ಲಿ ಜಡಿಸಿಲ್ಲ, ಆದ್ರೆ ಮಾತಾಡುವಂಥ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ. ಹೈಕಮಾಂಡ್ ಸಚಿವ ಸಂಪುಟ ಪುನರ್ರಚನೆ ವೇಳೆಯಲ್ಲಿ ಇದೆಲ್ಲ ಪರಿಗಣಿಸ್ತದೆ. ಯಾಕಂದ್ರೆ ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ಕಲೆಕ್ಷನ್ ಮಾಡತ್ತಾರೆ, ಅದ್ರ ಬಗ್ಗೆ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ತಿದೆ. ಹೇಳಿದಾರೆ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೂಕ್ತ ಟೈಮ್ದಲ್ಲಿ ಸೂಕ್ತ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ತಿದೆ ಅಂತ. ಆದ್ರೆ ಇಲ್ಲಿ ಮಹತ್ವದ ಅಂತಂದ್ರೆ ರಾಹುಲ್ ಗಾಂಧಿ ಅವರು ಇದನ್ನು ಎಂಟ್ರಿಯಾಗಿ CM ಕುರ್ಚಿಯನ್ನು ಬಗೆಹರಿಸಬೇಕು ಅಂತ ಸಿದ್ದರಾಮಯ್ಯ ಹೇಳಿದರೆ, ಇಲ್ಲಿ ಖರ್ಗೆ ಅವರ ಜೊತೆ ನಾನು ಮಾತಾಡಿದ್ದೇನೆ. ಅವರ AICC president ಅವರು ಕ್ರಮ ಜರುಗಿಸ್ತಾರೆ ಅಥವಾ ಶಿಸ್ತಿನ ಕ್ರಮವನ್ನು ಜರುಗಿಸ್ತಾರೆ ಅಂದರೆ ಕುರ್ಚಿ ವಿಷಯದಲ್ಲಿ ಸೋನಿಯಾ ಗಾಂಧಿ ಅವರು ಮುಂದಾಳತ್ವ ವಹಿಸಿ ಇದನ್ನು ಸಮಸ್ಯೆ ಬಗೆಹರಿಸ್ತಾರೆ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಅಲ್ಲಿ ಕೂಡ ಲಾಬಿ ನಡೆದೆ, ಇಲ್ಲಿ ಕೂಡ ಲಾಬಿ ನಡೆದೆ. ಇನ್ನೊಂದು ಎಡವಟ್ಟು ಮಾಡ್ಕೊಂಡು ಬಿಟ್ಟಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ದೊಡ್ಡ ಎಡವಟ್ಟದು. ಇದು ಯಾವ ಪತ್ರಿಕೆಯಲ್ಲಿ ಪ್ರಿಂಟ್ ಆಗಲ್ಲ, ನಂತರ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಬಿಟ್ಟರೆ ಯಾರು ಹೇಳುವಂಥ ಪರಿಸ್ಥಿತಿಲಿ ಸದ್ಯಕ್ಕಂತೂ ಇಲ್ಲ. TV ಮಾಧ್ಯಮದವರು ಕೂಡ ಅವರು ಅಲ್ಲಿ ದಿಲ್ಲಿ ಹೈಕಮಾಂಡ್ ಏನಾಯ್ತು ಅಂತ ಸತೀಶ್ ಜಾರಕಿಹೊಳಿ ಅವರು ಆ ದಿಲ್ಲಿ ಸ್ಟೇಡಿಯಂದಲ್ಲಿ ನಾ ಅಂಪೈರ್ ಇರಲಿಲ್ಲ, ಅಲ್ಲಿ ಟಾಸ್ ಗೆದ್ದವರು ಹೆಡ್ಡೋ ಟೇಲೋ ಅಲ್ಲಿ ಅಂಪೈರ್ಗೆ ಗೊತ್ತು ಅಂತ ಅಂತಾರೆ. ಅಂದರೆ ಗಟ್ಟಿ ಆದರೆ ರೊಟ್ಟಿ ಮಾಡೋರು, ತೆಳಗಾದ್ರೆ ಅಂಬಲಿ ಮಾಡೋರು. ಮತ್ತು ಭಾಳ ಮಾತಾಡೋದಿಲ್ಲ, ನಾಲ್ಕೈದು ಮಾತು ಹೇಳಿದ್ರೆ ಮುಗೀತು, ಹೋಗಿಬಿಡ್ತಾರೆ. ಏಕೆ ಇನ್ನೊಂದು ಮಾತಾಡಿ ಸಿಕ್ಕೊಂಡು ಬಿಡ್ತಾರೆ. ಮತ್ತು ಇವು TV ಮಾಧ್ಯಮ ಕೂಡ ಸರ್ ಇನ್ನೊಂದೆರಡು ಪ್ರಶ್ನೆಗೆ ಉತ್ತರ ಕೇಳಿ ಅಂತ ಕೇಳಿದೆ. ಇವ್ರದ್ದೇನೈತಿ, ಅಲ್ಲೊಮ್ಮೆ ಮೈಕ್ ಹಿಡಿದು ಇಲ್ಲೊಂದು ಮೈಕ್, ಸಾರ್ವಜನಿಕರಿಗೆ ಏನು ಲಾಭ ಇದೆ ಅದರಲ್ಲಿ? ಸಾರ್ವಜನಿಕರಿಗೆ ಏನು ಸಿಕ್ತು? ಏನು ಅವ್ರ ಕುರ್ಚಿ ಇವ್ರಿಗೆ ಕೊಡಂತ ಕೇಳಿದ್ರಾ? ನಿಮಗೇನು ಕುರ್ಚಿದ ವಿಷಯ ಮಾತಾಡಂತ ಹೇಳಿದ್ರಾ? TV ಮಾಧ್ಯಮ ಸಂಪೂರ್ಣವಾಗಿ ಹಾಳಾಗಿದೆ. ಯಾಕಂದ್ರೆ ಶ್ರೀಮಂತರ ಕೈಯಲ್ಲಿ ಸಿಕ್ಕ ಅದನ್ನ ಹೇಳ್ತಾ ಇದೆ. ದಿನಪತ್ರಿಕೆಯವ್ರ ಪಾಪ ಅವರು ಕೂಡ ಅವ್ರ ಕೈಯಲ್ಲಿ ಪೆನ್ ಹೊಡೆದಿಲ್ಲ, ಅವರು ಕೂಡ ತಮಗೆ ಬಂದಂತೆ ಬರೆದುಕೋತಾ ಇದ್ದಾರೆ. ಇದು 79 ಕೋಟಿದು ಏನು ಹೇಳೋರು? 64,000 ಏನು ಮೃತರ ಕುಟುಂಬಗಳ ಅಕೌಂಟ್ಗೆ ಹಣ ಹೋಗಿದೆ, ಅದ್ರ ಬಗ್ಗೆ ಯಾವ ತರಕೆ ನೋಡೋರು. ಇನ್ನೊಂದು ಅತ್ಯಂತ ಮಹತ್ವದ್ದು, ಇದೇ ಬಂದ ಸುದ್ದಿ ಅಂತಾರಲ್ಲ ಹಾಗೆ ಬ್ರೇಕಿಂಗ್ ನ್ಯೂಸ್ ಇದು. ಏನಾಗಿದೆ, 200 ಪೇಜ್ 3 ವಹಿಯನ್ನು ಅಂಗನವಾಡಿಗೆ, ನಂತರ ಆಶಾ ಕಾರ್ಯಕರ್ತರಿಗೆ ಎಲ್ಲರಿಗೂ ಹಂಚಬೇಕಾಗಿದೆ, ಕೊಡಬೇಕಾಗಿದೆ. ಅಲ್ಲಿ ಏನು ಮಾಡಿದ್ದಾರೆ ಅಂತಂದ್ರೆ ಒಂದು ಏಜೆನ್ಸಿ ಕೊಟ್ಟಿದ್ದಾರೆ. ಆ ಏಜೆನ್ಸಿ ಯಾರ್ದು ಅನ್ನೋ ತನಿಖೆ ಆಗ್ಬೇಕು, COD ತನಿಖೆ ಆಗ್ಬೇಕು. ಇಲ್ಲಿ ಏನೇ ಕೋಟ್ಯಾಂತರ ರೂಪಾಯಿ ಗೋಲ್ಮಾಲ್ ಆಗಿದೆ ಇಡೀ ರಾಜ್ಯ ತುಂಬಲ್ಲ. ಅದೇನು ನೋಟ್ಬುಕ್ 200 ಪೇಜ್ ಹಂಚಿದ್ದಾರೆ, ದಸ್ತಾವೇಜ, ಹಾಜರಾತಿ, ಏನೋ ಒಂದು ದಾಖಲಾತಿ, ಇನ್ನೊಂದು 3 ಪುಸ್ತಕ ಅಂದ್ರೆ ವಹಿ ಬರೆಯುವಂಥದ್ದು. ಅಲ್ಲಿ 3 ಪಟ್ಟು ರೇಟ್ ಹಚ್ಚಿದಾರಂತ. ಇವ್ರ ತಂದು 68, 70, ಅದು 200 ರೂಪಾಯಿ ಅಂತೇಳಿ ಅಲ್ಲಿ ಹಚ್ಚಿದ್ದು 350ರಿಂದ 400 ರೂಪಾಯಿ ಹಚ್ಚಿದಾರೆ. ಇದು ಕೂಡ ಅಂದ್ರೆ ಇಲ್ಲಿಯೂ ಕೂಡ ಸಿಕ್ಕಾಕೊಳ್ತಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ತನಿಖೆ ನಡೆದರೆ. ಈಗ ಮೊಟ್ಟೆ ಹಗರಣದಲ್ಲಿ ಶಶಿಕಲಾ ಜೊಲ್ಲೆ ಸಿಕ್ಕೊಂಡು ಕೂತಿದ್ರು, ಪಾರಾದ್ರು. ಯಾಕಂದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕರು ಪಾರಾಗ್ತಾರಂತಂದ್ರೆ ಇಲ್ಲಿ ಏನೂ ಇಲ್ಲಲ್ಲ, ನಮ್ದೇನು ಏಜೆನ್ಸಿ ಇಲ್ಲ, ಬೇರೆಯವ್ರ ಏಜೆನ್ಸಿ ಕೊಟ್ಟಿತ್ತು, ಅವ್ರು ಹಂಚಿದ್ದಾರೆ, ಕಳಪೆ ಐತೆ, ತನಿಖೆ ಮಾಡ್ತಿದ್ದಾರೆ, ಮುಗೀತಲ್ಲಿಗೆ. ಮತ್ತೆ ಎಲ್ಲ DDಗಳು, ಡೆಪ್ಯೂಟಿ ಡೈರೆಕ್ಟರ್ಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ತಮಗೆ ಯಾರು ಬೇಕು, ತಮಗೆ ಯಾರು ಹತ್ತಿರ ಇದ್ದಾರೆ ಅವ್ರನ್ನ ತಂದು ಕೊಡಿಸಿದ್ದಾರೆ. ಮತ್ತಿನ್ನೇನು ಬೇಕಿಲ್ಲ?
ಇಂಥ ಹಗರಣ ಮೇಲೆ ಹಗರಣಗಳನ್ನು ಮಾಡ್ಕೋತ ನಡೆದ್ರಂದ್ರೆ ಇವರು ಸಚಿವ ಸಂಪುಟದಲ್ಲಿ ಇರ್ತಾರೆ ಹೆಂಗೆ? ಯಾವ ನೈತಿಕತೆಯಿಂದ ಸಿದ್ದರಾಮಯ್ಯ ಅವರು ಇವರನ್ನು ಸಚಿವ ಸಂಪುಟದಲ್ಲಿ ಇಟ್ಕೊಂಡಿದ್ದಾರೆ? ಇದು ನಮ್ಮ ಪ್ರಶ್ನೆ ಅಲ್ಲ, ಬೆಳಗಾವಿ ಗ್ರಾಮೀಣ ಪ್ರಶ್ನೆ ಅಲ್ಲ. ಅನೇಕ ಜನ ಇದಾರಲ್ಲ ಇಲ್ಲಿ ಮಾಡೋರು. ಲಕ್ಷ್ಮಣ ಸವದಿ ಅನ್ಕ ಅದು ಅನ್ಫಿಟ್ ಅವರು, ಯಾರು ಈ ಮಂತ್ರಿ ಪದ ಆಗಲಿಕ್ಕೆ. ಯಾಕಂದ್ರೆ ಒಂದು ಜಿಲ್ಲಾ, ಚಿಕ್ಕೋಡಿ ಜಿಲ್ಲಾ ಹೋರಾಟ ಆಗ್ತಿತ್ತು, ಚಿಕ್ಕೋಡಿ ಜಿಲ್ಲಾ ಆಗ್ತಿತ್ತು, ಇವರ ತಡೆದಾರೆ. ಏನು ಹತ್ತನೇ ಜಿಲ್ಲಾ ಹೆಂಗೆ ಮಾಡ್ತಾರೆ, ಸವದತ್ತಿ ಜಿಲ್ಲಾ ಹೆಂಗೆ ಮಾಡ್ತಾರೆ, ಬೈಲಹೊಂಗಲ್ ಹೆಂಗೆ ಕೇಂದ್ರ ಸ್ಥಾನ ಆಗ್ತದೆ, ಅವರವರಂತ ಹಿಂದಿನ ಇತಿಹಾಸವನ್ನು ಹೇಳಿ ಅವ್ರು ಹೇಳ್ತಾರೆ, ದೂರ ಆಗ್ತಿತ್ತು ನಮಗಂತ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಕಡೆ ಬರೋಣ. ಇವರು ರಾಜೀನಾಮೆ ಕೊಡ್ತಾರ ಅಥವಾ ಕಾದ್ ನೋಡ್ಬೇಕು. ಇನ್ನು ತಲೆದಂಡ ಆಗ್ತದೆ ಅನ್ನುವಂಥ ಸುದ್ದಿ ಇದೆ, ತಲೆದಂಡ ಫಿಕ್ಸ್ ಆಗಿದೆ ಅಂತ. ಇವರು ಮಂತ್ರಿ ಆಗಲಿಕ್ಕೆ ಯೋಗ್ಯರಲ್ಲ ಅನ್ನುವಂಥ ಪದಾನು ಬರ್ತಾ ಇದೆ. ದೊಡ್ಡ ಅವಾಂತರವನ್ನು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಬ್ಯಾಂಕ್ನವ್ರು ಕರೆಸ್ತೇವೆ, ಅವ್ರ ಮೀಟಿಂಗ್ ಮಾಡ್ತೇವೆ, ಅವರಿಂದ ನಾವು ಒಳ್ಳೆ ರೊಕ್ಕ ತೆಗೆದುಕೊಳ್ಳುವಂಥ ಒಂದು ಪ್ರಯತ್ನವನ್ನು ಮಾಡ್ತೇವೆ ಅಂತ. ಅಂದ್ರೆ ಇಲಾಖಾ ನಡೆಸುವಲ್ಲಿ ಇವರು ವಿಫಲರಾಗಿದ್ದಾರೆ ಅಂತ. ಮತ್ತು ನನಗೂ ಆರ್ಥಿಕ ಇಲಾಖೆಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗರಂ ಆಗಿದ್ದಾರೆ. ಇದು ಯಾವಾಗ ಪುಸ್ತಕ ಹಗರಣ ಹೊರಗೆ ಬರ್ತೈತಿ ಕಾದ್ ನೋಡ್ಬೇಕು. ಇನ್ನು ಹೆಣ್ಣು ಮಕ್ಕಳ ಹಣ ತಿಂದ್ರ ಅಥವಾ ಏನಾದರೂ ಟೆಕ್ನಿಕಲ್ ಏನಾದರೂ ಪ್ರಾಬ್ಲಮ್ ಆತ, ಅದಕ್ಕಾಗಿ ಮುಖ್ಯಮಂತ್ರಿಗಳು ಅಥವಾ ಕಾಂಗ್ರೆಸ್ ಪಕ್ಷ ಶ್ವೇತಪತ್ರವನ್ನು ಹೊರಡಿಸಿದ್ರೆ ಖಂಡಿತ ಗೊತ್ತಾಗ್ತದೆ. ಆದರೆ ಶ್ವೇತಪತ್ರವನ್ನು ಹೊರಡಿಸೋದಿಲ್ಲ ಇವರು. ಒಮ್ಮೆ ಶ್ವೇತಪತ್ರ ಹೊರಡಿಸಿರು ಅಂತ ಕರೆ ಕರೆ ಸುದ್ದಿ ಬಂತಂದ್ರೆ ರಾಜೀನಾಮೆ ಕೊಡಂತ ಅವರ ಬನ್ನತ್ತಾರೆ. ಮತ್ತು ಬಿಜೆಪಿ ಸರ್ಕಾರದಾಗಿದ್ದಾಗ ಕಾಂಗ್ರೆಸ್ನವರು ಅನೇಕ ಸಲ ಶ್ವೇತಪತ್ರವನ್ನು ಹೊರಡಿಸಿ ಅಂತ ಹೇಳಿದ್ರಲ್ಲ, ಎಲ್ಲಿ ಹೊರಡಿಸಿದ್ರು? ಇಲ್ಲ ಇಲ್ಲ. ಹಿಂಗಾಗಿ ಇದು ಪ್ರಕರಣ ಕೂಡ ಮುಚ್ಚಿ ಹೋಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ನೀವು ಕೇಳ್ಬೋದು ಪದೇ ಪದೇ ಲಕ್ಷ್ಮೀ ಹೆಬ್ಬಾಳ್ಕರ್ ಬಗ್ಗೆ ಯಾಕೆ ಹೇಳ್ತಾರೆ ಅಂತ. ಅಲ್ಲ, ಹಗರಣಗಳ ಮೇಲೆ ಹಗರಣ ಅದ, ಯಾರೂ ವರದಿ ಮಾಡದೇ ಇದ್ದಾಗ ಮತ್ತು ವರದಿ ಮಾಡೋರು ಯಾರು? ಅದು ಬೇಕಲ್ಲ. ಯಾರಾದ್ರೂ ಒಂದಿಬ್ಬರು ವರದಿ ಮಾಡಿರ್ತಾರ, ನಮಗೆ ಸಂಬಂಧ ಬರಲ್ಲ. ನೀವು ಕೇಳ್ತಾರೆ KLE ವರದಿ ಮಾಡ್ತಾರೆ ಅಂತ. ಹೌದು, KLE ದೊಡ್ಡ ಸಂಸ್ಥೆ, ಅಲ್ಲಿ TV ಮಾಧ್ಯಮದ ವರದಿ ಮಾಡಂಗಿಲ್ಲ, ದಿನಪತ್ರಿಕೆ ಮಾಡಂಗಿಲ್ಲ, ಯಾರೂ ಮಾಡಂಗಿಲ್ಲ, ಯೂಟ್ಯೂಬ್ ಚಾನಲ್ ಮಾಡೋರು ಯಾರು? ಅದು ಬೇಕಲ್ಲ. ಮಾಡೋದನ್ನ ಗರ್ದಿಗ ಮತ್ತು ಬಪ್ಪಗೌಡ ಅವರು ಈ ಇತ್ತೀಚಲಾಗಿ ಮಾಡ್ತಾ ಇದ್ದಾರೆ, ಧೈರ್ಯವನ್ನು ತೋರಿಸ್ತಾ ಇದ್ದಾರೆ. ಇಲ್ಲಿ ರೈತ ಸಂಘದವರು ಕೂಡ ಕೆಲವೊಂದು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ರಾಜೀನಾಮೆ ಕೊಡ್ತಾರ ಅನ್ನೋದು ಕಾದ್ ನೋಡೋಣ. ಮತ್ತೊಂದು ನಾಳೆ ಇಂಟ್ರೆಸ್ಟಿಂಗ್ ವಿಷಯ ಇದೆ, ಇವ್ರದೇ ಇದೆ. 4-6 ಪ್ರಕರಣಗಳು ಇನ್ನೊಮ್ಮೆ ಹೊರಗೆ ತೆಗೆದ್ದೇವೆ. ಅದು ಒಂದೇ ಟೈಮ್ದಲ್ಲಿ ನಾವು ಹೇಳೋದಿಲ್ಲ. ಯಾಕೆ ಒಂದೇ ಟೈಮ್ ಎಲ್ಲ ಮುಗಿಸಂದ್ರೆ ನಾಳೆ ಏನಾದ್ರು ವರದಿ ಮಾಡ್ಬೇಕಲ್ಲ, ಅದಕ್ಕೆ ಎರಡೆರಡು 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 ಪ್ರಕರಣ, ಇನ್ನೂ 4 ಪ್ರಕರಣ 4 ದಿವಸದಲ್ಲಿ ಸ್ಪೆಷಲ್ ಆಗಿ ಹೊರಗೆ ತರ್ತೇವೆ. ನಮಸ್ಕಾರ.